ನಮಸ್ಕಾರ ಎಲ್ರಿಗೂ. ಮೊದಲೇ ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ನಾಳೆಯಿಂದ ನಮ್ಮ ತರಗತಿ ಪ್ರಾರಂಭ. ಸ್ಪೆಷಲ್ ಕ್ಲಾಸ್ ಇದು, ಅಂದರೆ ನವರಾತ್ರಿಯ ಸಿದ್ಧಿ ಸಾಧನೆ ವಿಶೇಷವಾದ ತರಗತಿ, ದೈವರಕ್ಷೆ ಮಂತ್ರ ಸಿದ್ಧಿ. ಯಾವ ರೀತಿ ಒಂದು ಶಕ್ತಿಯ ಜೊತೆ ನವರಾತ್ರಿಯ ದಿನ ನಾವು ಸಾಧನೆಯನ್ನು ಮಾಡಬೇಕು. ಹೌದು, ಬೇರೆ ದಿನ ಕೂಡ ಸಾಧನೆಯನ್ನು ಮಾಡಬಹುದು, ನವರಾತ್ರಿ ಹೊತ್ತು ಮಾಡಿದರೆ ಅದು ನೂರು ಪಟ್ಟು ಫಲ ಜಾಸ್ತಿ. ಯಾಕಂದರೆ ಆವತ್ತಿನ ಎನರ್ಜಿ, ಆವತ್ತು ಸಿಗ್ತಕ್ಕಂಥ ಬ್ರಹ್ಮಾಂಡದ ಎನರ್ಜಿ ತುಂಬಾ ಜಾಸ್ತಿ ಇರ್ತದೆ. ನೀವು ಬೇರೆ ದಿನ ಹತ್ತು ಸಾವಿರ ಜಪ ಮಾಡುವುದಕ್ಕಿಂತನೂ ನವರಾತ್ರಿ ಹೊತ್ತು ಒಂದು ಸಾವಿರ ಜಪ ಮಾಡಿದರೆ ಸಾಕು, ಅದು ಲಕ್ಷಕ್ಕಿಂತಲೂ ಜಾಸ್ತಿ ಎನರ್ಜಿಯನ್ನು ನಿಮಗೆ ಕೊಡ್ತಕ್ಕಂಥದ್ದು. ಅದನ್ನು ಪುಸ್ತಕದಲ್ಲಿ ನೋಡಿ ಕೂಡ ನೀವು ಸಾಧನೆಯನ್ನು ಮಾಡ್ಬೋದು, ಅಥವಾ ಯೂಟ್ಯೂಬಲ್ಲಿ ಇನ್ನೊಂದರಲ್ಲಿ ನೋಡಿ ಮಾಡ್ಬೋದು. ಆದರೆ ಗುರುವಿನ ಮುಖಾಂತರ, ಒಬ್ಬ ಮಾರ್ಗದರ್ಶಕನ ಮುಖಾಂತರ ಮಾಡಿದರೆ ಆ ಏನು ಅವನು ಸಾಧನೆ ಮಾಡಿರ್ತಾನ ಆ ಎನರ್ಜಿ ಕೂಡ ನಿಮಗೆ ಫ್ಲೋ ಆಗುತ್ತೆ, ಅದು ಸಿಗುತ್ತೆ. ಆದ್ದರಿಂದ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಸೊ ತುಂಬ ಜನ ಜಾಯಿನ್ ಆಗಿದ್ದಾರೆ. ನೀವು ಕೂಡ ಯಾರು ಇನ್ನೂ ಕೂಡ ಜಾಯಿನ್ ಆಗಿಲ್ಲ ಅವರು ಈ ತರಗತಿಗೆ ಜಾಯಿನ್ ಆಗಿ ಸರಸ್ವತಿಯ ಅಂದರೆ ವಿದ್ಯೆ ನೋಡಿ, ವಿದ್ಯೆಗೆ ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೇವೆ ಕಲಿ ಕಲೀಲಿಕ್ಕೆ ನೋಡಿ, ನಾವೊಂದು ಕಲಿ ಮಾ ಇನ್ವೆಸ್ಟ್ ಮಾಡ್ತೇವೆ, ಅದಕ್ಕಿಂತ ಹತ್ತು ಪಟ್ಟು ಅದು ಲಕ್ಷ್ಮಿಯ ರೂಪದಲ್ಲಿ ಬರ್ತಕ್ಕಂಥದ್ದು. ಅದಕ್ಕೆ ಸರಸ್ವತಿಯನ್ನು ಒಂದು ಕಲ್ಲಿನಲ್ಲಿ ಬಂಡೆಯಲ್ಲಿ ಕೂರಿಸಿದ್ದಾರೆ. ಯಾಕಂದರೆ ಆ ಬಂಡೆ ಕರಗಲ್ಲ. ಆ ವಿದ್ಯೆಗೆ ಹಾಕಿದಂಥ ದುಡ್ಡು, ವಿದ್ಯೆಗೆ ಹಾಕಿದಂಥ ಇನ್ವೆಸ್ಟ್ಮೆಂಟ್ ಅದು ಯಾವತ್ತೂ ಲಾಸ್ ಆಗಲ್ಲ. ಅದರ ನೂರು ಪಟ್ಟು ಜ್ಞಾನವನ್ನು ಪಡಿಬೋದು. ಆದರೆ ತುಂಬ ಜನ ಕೆಲವೊಂದು ಬಾರಿ ಬೇಜಾರಾಗುತ್ತೆ, ನಾವು ಇರ್ತಕ್ಕಂಥ ಒಂದೂವರೆ ಸಾವಿರ ದಕ್ಷಿಣೆಗೂ ಕೂಡ ನಮ್ಮ ಹತ್ರ ನೂರು ಬಾರಿ ಅದಕ್ಕೆ ನೂರಾರು ಕ್ವಶನ್ಗಳನ್ನು ಕೇಳ್ತಾರೆ. ಅಂಥವ್ರು ಬರೋದು ಬೇಡ, ನೂರು ಡೌಟಲ್ಲಿ ಬರೋದು ಬೇಡ. ಯಾರೆಲ್ಲ ಬಂದಿದ್ದಾರೆ, ಯಾರೆಲ್ಲ ಇನ್ನು ಅದಕ್ಕಿಂತಲೂ ಜಾಸ್ತಿ ಪಟ್ಟವರು ಪಡ್ಕೊಂಡಿದ್ದಾರೆ. ಯಾಕಂದರೆ ನಾವು ಕೂಡ ಅಷ್ಟೇ, ಈ ಜ್ಯೋತಿಷ್ಯ ಕಲಿಬೇಕಿದ್ರೆ, ವಾಸ್ತು ಕಲಿಬೇಕಿದ್ರೆ, ಸಂಖ್ಯಾಶಾಸ್ತ್ರ ಇರ್ಬೋದು, ಎಲ್ಲ ಆಧ್ಯಾತ್ಮದ ವಿಚಾರಗಳನ್ನು ಎನರ್ಜಿ ಮಾಡೋದು, ಹೀಲಿಂಗ್ ಆಗಿರ್ಬೋದು, ಎಲ್ಲವನ್ನು ಕಲಿಬೇಕಾದ್ರೆ ತುಂಬ ಇನ್ವೆಸ್ಟ್ ಮಾಡಿದೆ. ಯಾವತ್ತೂ ಅದನ್ನು ನಾವು ನೋಡಿಲ್ಲ, ಇನ್ವೆಸ್ಟ್ ಮಾಡ್ತೇವೆ ಅಂತ ಬೇಜಾರು ಕೂಡ ಮಾಡಿಲ್ಲ. ಆದ್ದರಿಂದ ನಾವು ಏನು ಇನ್ವೆಸ್ಟ್ ಮಾಡಿದ್ನ ಅದಕ್ಕಿಂತ ಹತ್ತು ಪಟ್ಟು ತಾಯಿ ನಮಗೆ ವಾಪಸ್ ಕೊಟ್ಟಿದ್ದಾರೆ. ಯಾಕಂದರೆ ಅದನ್ನು ನಾವು ಮನಸ್ಸಿಟ್ಟು ಕಲ್ತಿದ್ದೇವೆ. ನೀವು ಕೂಡ ನಿಮ್ಮ ಮನೆಯ ಶಕ್ತಿಯನ್ನು ನವರಾತ್ರಿಯ ದಿನ ಯಾವ ರೀತಿ ಸಿದ್ಧಿ ಮಾಡಬೇಕು ಅಂತ ತರಗತಿಗೆ ಬಂದು ಜಾಯಿನ್ ಆಗಿ, ತರಗತಿಗೆ ಬಂದು ಕಲಿಯಿರಿ. ಕಲ್ತಾಗ ನಿಮಗೆ ಗೊತ್ತಾಗುತ್ತೆ, ಏನು ಮಾಡಲಿಕ್ಕಾಗಲಿ ಒಂದು ಆ ವಿದ್ಯೆ ಸಿಕ್ಕಿದಂತಕ್ಕಂಥ ತೃಪ್ತಿ ನಿಮ್ಮಲ್ಲಿ ಇರುತ್ತೆ. ನಾಳೆಯಿಂದ ಪ್ರಾರಂಭ ಆಗುತ್ತೆ. ಹತ್ತೊಂಬತ್ತು ಇಪ್ಪತ್ತು ಎರಡು ದಿನಗಳ ಕಾಲ ಇರುತ್ತೆ. ಇಪ್ಪತ್ತೊಂದನೇ ದಿನ ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ಎಲ್ಲ ಕೇಳ್ಬೋದು. ಇಪ್ಪತ್ತೆರಡಕ್ಕೆ ನವರಾತ್ರಿ ಪ್ರಾರಂಭ. ಸಾಧನೆಯನ್ನು ಮಾಡೋದು. ಯಾವುದೇ ಏನಾದರೂ ವಸ್ತು ತರಬೇಕಾ? ಏನಿಲ್ಲ ಈ ಸಾಧನೆಗೆ. ನಿಮ್ಮ ಮನೆಯಲ್ಲಿರ್ತಕ್ಕಂಥ, ನಮ್ಮ ಮನೆಯಲ್ಲಿ ಯಾವುದೇ ದೈವಿ ಶಕ್ತಿ ಇಲ್ಲ, ಬೇಡ. ನೀವು ಒಂದು ದೇವಿಯನ್ನು ಸಿದ್ಧಿ, ಯಾವ ಕಟೀಲ್ ದೇವಿಯನ್ನು ಸಿದ್ಧಿ ಮಾಡಬೇಕು ಮಾಡ್ಬೋದು. ಕಟೀಲ್ ದೇವಿಯ ಮಂತ್ರವನ್ನು ನಾವೊಂದು ಬೇರೆ ಒಂದು ದೇವಿಯನ್ನು, ಬನಶಂಕರಿಯನ್ನು ಸಿದ್ಧಿ ಮಾಡಬೇಕು, ಬನಶಂಕರ ದೇವಿಯನ್ನು ಸಿದ್ಧಿ ಮಾಡಬೇಕು, ಬನಶಂಕರಿ ಮಂತ್ರವನ್ನು ಯಾವ ರೀತಿ ಸಿದ್ಧಿ ಮಾಡಬೇಕು, ಆ ಶಕ್ತಿಯನ್ನು ಯಾವ ರೀತಿ ಸಿದ್ಧಿ, ಎಲ್ಲ ವಿಚಾರಗಳು ಇದೆ ಇದರಲ್ಲಿ. ಮಾಡಬೇಕಷ್ಟೇ. ನೀವು ಆ ಶಕ್ತಿಯೊಂದಿಗೆ ನಾನು ಅಂತಕ್ಕಂತಹ ಭಾವನೆಯನ್ನು ಬಿಟ್ಟು ನೀವು ಆ ಶಕ್ತಿಯ ಜೊತೆ ನೇರ ಸಂಪರ್ಕ ಸಾಧಿಸಿದಾಗ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಎಲ್ಲ ಬಯಕೆಗಳು, ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗ್ತಕ್ಕಂಥದ್ದು. ಆದ್ದರಿಂದ ವಿಶೇಷವಾದಂತಹ ತರಗತಿ ಅದು ನವರಾತ್ರಿಯ ಸಿದ್ಧಿ ಸಾಧನೆ, ದೈವರಕ್ಷೆ ಮಂತ್ರ ಸಿದ್ಧಿ. ಎಲ್ಲರೂ ಜಾಯಿನ್ ಆಗಿ ರಿಜಿಸ್ಟ್ರೇಷನ್ ಮಾಡಿ. ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ, ಮಿಸ್ ಮಾಡಬೇಡಿ. ಸೊ ಏನಾಗುತ್ತೆ ಕಲಿಯದಿದ್ದರೆ ಅಂದರೆ ಏನು ಕೂಡ ಆಗೋದಿಲ್ಲ. ಆದರೆ ನಿಮ್ಮ ಕರ್ಮದಲ್ಲಿ ಏನಾದರೂ ಕೆಟ್ಟ ಕರ್ಮಗಳಿದ್ದಾಗ ಇಂಥ ವಿದ್ಯೆಗಳನ್ನು ಕಲಿತಾಗ ಆ ಕೆಟ್ಟ ಕರ್ಮಗಳು ಹೋಗುತ್ತೆ. ಹೌದು, ಸರಸ್ವತಿಯ ಅನುಗ್ರಹ ಸಿಗುತ್ತೆ, ಬದುಕು ಬದಲಾಗುತ್ತೆ. ನೂರಕ್ಕೆ ನೂರು ನವರಾತ್ರಿಯ ಸಾಧನೆಯನ್ನು ಯಾರೆಲ್ಲ ಮಾಡ್ತಾರೋ ಅವರ ಬದುಕಿನಲ್ಲಿ ಹಣ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಖಂಡಿತವಾಗ್ಲೂ ಸಿಗುತ್ತೆ. ನಮಗೆ ಸಿಕ್ಕಿದೆ ನಂಬಿಕೆ ಇದ್ದವರಿಗೆ ಮಾತ್ರ ಆಗ್ತದಾ ಇಲ್ವಾ ಮತ್ತೊಂದ ಅವರಿಗೆ ಇದು ಸಾಧನೆ ಅಲ್ಲ. ಆದ್ದರಿಂದ ನಂಬಿಕೆ ಇದ್ದವರೆಲ್ಲರೂ ಜಾಯಿನ್ ಆಗಿ. ನಾಳೆ ಪ್ರಾರಂಭ ಆಗುತ್ತೆ. ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ, ಸೊ ಏನಾದರೂ ನಿಮ್ಮ ಅಭಿಪ್ರಾಯಗಳಿದ್ದರೆ ಕಮೆಂಟ್ಸ್ ಹಾಕಿ, ಅದೇ ರೀತಿ ಎಲ್ರಿಗೂ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.